ಸೋತವನಿಗೆ ಮಾತ್ರ ಗೆಲ್ಲುವ ಇನ್ನೊಂದು ಅವಕಾಶವಿದೆ ಅಥವಾ ಅವಕಾಶ ಇರುತ್ತದೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಲಾ ರಾಶಿಯ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ತುಲಾ ರಾಶಿಯವರು ಯಾರೆಲ್ಲ ಬಂದುಬಿಟ್ಟು ಒಂದು ವ್ಯವಹಾರದ ಸಂಬಂಧವಾಗಿ ಅಥವಾ ಒಂದು ಕೌಟುಂಬಿಕ ಸಂಬಂಧವಾಗಿ ಅಥವಾ ಒಂದು ಹಣಕಾಸಿನ ಸಂಬಂಧವಾಗಿ ಅಥವಾ ನೀವು ಮಾಡುತ್ತಿರುವಂಥ ವ್ಯಾಪಾರ ವಹಿವಾಟುಗಳ ಸಂಬಂಧವಾಗಿ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರೋ, ಮತ್ತು ವಿಶೇಷವಾಗಿ ಯಾರೆಲ್ಲ ಬಂದುಬಿಟ್ಟು ಒಂದು ಉಜ್ವಲವಾದಂಥ ಭವಿಷ್ಯವನ್ನು ಕಾದು ನೋಡ್ತಾ ಇದ್ದೀರೋ, ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೇನೆ ಅರ್ಥ ಆಗುವಂಥದ್ದು. ಇಷ್ಟು ದಿನ ಏನೆಲ್ಲ ನೀವು ತೊಂದರೆ ಅನುಭವಿಸಿದ್ರಿ ಅಥವಾ ಏನೆಲ್ಲ ಕಷ್ಟ ಅನುಭವಿಸಿದ್ರಿ ಅಥವಾ ಹಣಕಾಸಿನ ಸಮಸ್ಯೆ ಯಾವ್ಯಾವ ರೀತಿಯೆಲ್ಲ ಇತ್ತು ಅಂತ ನನಗೆ ಗೊತ್ತಿದೆ, ಅದು ಅನುಭವಿಸಿದವರಿಗೆ ನಿಮಗೂ ಗೊತ್ತಿದೆ. ಖಂಡಿತವಾಗಲೂ ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುವಂಥದ್ದು. ಈ 3 ತಿಂಗಳ ಮಾಸ ಭವಿಷ್ಯ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವು ಕೇಳಿದವರಿಗೆ ಗೊತ್ತಾಗುತ್ತೆ. ಅದಕ್ಕೆ ನಾನು ವಿಶೇಷವಾಗಿ ಏನು ಹೊಗಳಿ ಮಾತಾಡುವಂಥದ್ದೆಲ್ಲ ಏನೂ ಇರೋದಿಲ್ಲ. ನಾನು ನೇರವಾಗಿ ವಿಡಿಯೋಕ್ಕೆ ಬರ್ತೇನೆ. ಮೊದಲನೆಯದಾಗಿ ನಿಮ್ಮ ರಾಶಿಯ ಅಧಿಪತಿ ಬಂದು ಶುಕ್ರಗ್ರಹ. ಶುಕ್ರಗ್ರಹದಿಂದ ಏನೆಲ್ಲ ಒಂದು ಲಾಭ ಫಲಗಳಿದೆ ಈ ತುಲಾರಾಶಿಯವರಿಗೆ. ಇಷ್ಟೆಲ್ಲ ಒಂದು ನಷ್ಟ ಆಗಿದೆ ಕೆಲವೊಂದು ಜನರಿಗೆ, ಕೆಲವೊಂದು ಜನರಿಗೆ ಲಾಭ ಆಗಿದ್ದು ಇದೆ. ಅದೇನು ಅದು ಕಷ್ಟ ಮತ್ತು ನಷ್ಟ ಹೇಳುವಂಥದ್ದು ಒಂದೇ ನಾಣ್ಯದ ಎರಡು ಮುಖಗಳು. ಅದು ಪರ್ಸೆಂಟೇಜ್ ವೈಸ್ ಬಂದುಬಿಟ್ಟು ತುಂಬ ಜನರಿಗೆ ಕಷ್ಟದಲ್ಲೇ ಇದ್ದವರು ಇದ್ದಾರೆ. ಅಂಥವರಿಗೆ ಯಾವ ರೀತಿಯಾದಂಥ ಒಂದು ಶುಭ ಫಲ ಇದೆ ಅಥವಾ ಯಾವ ರೀತಿಯಾದಂಥ ಒಂದು ನಷ್ಟ ಆಗಬಹುದು ಮುಂದಿನ ದಿನದಲ್ಲಿ ಹೇಳುವಂಥದ್ದು ಕ್ಲಿಯರಾಗಿ ಹೇಳ್ತೇನೆ. ಶುಕ್ರಗ್ರಹದಿಂದ ನಿಮಗೆ ಏನೆಲ್ಲ ಬಂದುಬಿಟ್ಟು ಫಲ ಇದೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೆಯದಾಗಿ ಗಾಬರಿಯ ನಿರ್ಣಯ ಬೇಡ. ಗಾಬರಿಯ ನಿರ್ಣಯ ಅಂತಂದರೆ ಅರ್ಜೆಂಟಲ್ಲಿ ಬಂದುಬಿಟ್ಟು ಡಿಸಿಷನ್ ತಗೊಳ್ಳುವಂಥದ್ದು. ಅದು ಯಾವುದೇ ವಿಚಾರ ಆಗಿರಲಿ, ಪಟ್ ಅಂತ ನೀವು ಅವರು ಹೇಳ್ತಾನೆ ಇರ್ತಾರೆ ನಿಮ್ಮ ಮುಂದ್ಗಡೆ ಇರುವಂಥವ್ರು, ಆವಾಗಲೇ ನೀವು ಓಕೆ ಅಂತ ಹೇಳೋದು, ಎಸ್ ಅಂತ ಹೇಳೋದು, ಇಂಥವೆಲ್ಲ ಗಾಬರಿ ನಿರ್ಣಯ, ಅರ್ಜೆಂಟಲ್ಲಿ ಡಿಸಿಷನ್ ತಗೊಳ್ಳುವಂಥದ್ದು ಮಾಡೋಕ್ಕೆ ಹೋಗಬೇಡಿ. ಇಂತಹ ನಿರ್ಣಯದಿಂದಲೇ ನಿಮಗೆ ನಷ್ಟ ಉಂಟಾಗೋದು, ಕಷ್ಟ ಉಂಟಾಗೋದು, ಮುಂದೆ ಭವಿಷ್ಯದಲ್ಲಿ ತುಂಬ ಒಂದು ಹೊಡೆತ ಕೊಡ್ತದೆ ಇದೆಲ್ಲ. ಇಂತಹ ನಿರ್ಣಯಗಳು ಸ್ವಲ್ಪ ಯೋಚಿಸಿ ಆಲೋಚನೆ ಮಾಡಿಬಿಟ್ಟೇ ನೀವು ನಿರ್ಣಯವನ್ನು ತಗೋಬೇಕಾಗಿರುವಂಥದ್ದು. ಕೆಲವೊಂದಿಷ್ಟು ವಿಚಾರದಲ್ಲಿ ಹೇಳಬೇಕು ಅಂತಂದರೆ, ನೀವು ಪ್ಲೇಸಿಗೆ ಹೋಗಿ ನೋಡೇ ಇರೋದಿಲ್ಲ ಅಥವಾ ಆ ಸ್ಥಳಕ್ಕೆ ಹೋಗಿ ನೋಡೇ ಇರೋದಿಲ್ಲ, ಇಲ್ಲೇ ಕೂತ್ಕೊಂಡಲ್ಲೇ ಓಕೆ ಅಂತ ಹೇಳೋದು ಅಥವಾ ಆಯಿತು ನಾನು ಮಾಡ್ತೀನಿ ಅಂತ ಹೇಳೋದು, ಅಲ್ಲಿ ವಾಸ್ತವನೇ ಬೇರೆ ಇರ್ತದೆ. ಅಂದರೆ ಅಲ್ಲಿ ರಿಯಾಲಿಟಿನೇ ಬೇರೆ ಇರ್ತದೆ. ನಿಮ್ಗೆ ಹತ್ರ ಏನೋ ಯಾರೋ ಬಂದುಬಿಟ್ಟು ಹೇಳಿರ್ತಾರೆ ಹಾಗಾಗುತ್ತೆ ಹೀಗಾಗುತ್ತೆ ಅಂದ್ಕೊಂಡು. ಅಂತಹ ಕೆಲವೊಂದಿಷ್ಟು ನಿರ್ಣಯಗಳು ಗಾಬರಿಯಲ್ಲಿ ತೊಗೊಳಕ್ಕೆ ಹೋಗಬೇಡಿ. ಅದು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಸ್ವಚ್ಛವಾಗಿ ಕುಳಿತು ಸ್ವಚ್ಛವಾಗಿ ಯೋಚನೆ ಮಾಡಿ ಆ ನಿರ್ಣಯವನ್ನು ತಗೊಳ್ಳಿ. ಇನ್ನು ಶುಭ ಫಲಕ್ಕೆ ಬರೋದಾದರೆ ಮಾಲವ್ಯ ರಾಜಯೋಗ ಇರುವಂಥದ್ದು ತುಲಾರಾಶಿಯವರಿಗೆ ತುಂಬ ಒಳ್ಳೆಯ ಸಮಯ. ಖಂಡಿತವಾಗಲೂ ಕೂಡ ಈ ಸಿಗುವಂತಹ ಒಂದು ಕಾಲಾವಕಾಶ ಏನಿದೆ, ನೀವೇನೆಲ್ಲ ಒಳ್ಳೊಳ್ಳೆ ಕಾರ್ಯಗಳು ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ಸಮಯದಲ್ಲೇ ಮಾಡಿ. ಅದಕ್ಕೆ 1:2 ಆ ಲೆಕ್ಕದಲ್ಲಿ ಬಂದುಬಿಟ್ಟು ನಿಮಗೆ ಇನ್ಕಮ್ ಸೋರ್ಸು ಜನ್ರೇಟ್ ಆಗ್ತದೆ. ಆ ರೀತಿಯಾದಂಥ ಒಂದು ಲಾಭ ಫಲ ನೀವು ಕಾಣಲಿಕ್ಕೆ ಸಿಗ್ತದೆ. ಖಂಡಿತವಾಗಲೂ ಕೂಡ ಇದ್ರ ಮೇಲೆ ಕೆಲಸ ಮಾಡಿ.
ಇನ್ನು ಬರುವಂಥ ದಿನಗಳಲ್ಲಿ ಅಕ್ಟೋಬರ್ ಆಗಿರಲಿ, ನವೆಂಬರ್ ಆಗಿರಲಿ ಮತ್ತು ಡಿಸೆಂಬರ್ ಆಗಿರಲಿ, ಶುಕ್ರನಿಂದ ಅತ್ಯುತ್ತಮ ಫಲಗಳೇ ಇರುವಂಥದ್ದು. ಒಂದೊಂದಾಗಿ ಹೇಳ್ತೇನೆ. ನಿಮ್ಮ ಜೊತೆ ಯಾರೊಬ್ಬರು ರಾಜಕೀಯನೂ ನಡೆಯೋದಿಲ್ಲ, ಅಥವಾ ನಿಮ್ಮ ಒಂದು ಯಾರೋ ಒಬ್ಬರು ಏನೋ ಬಿಸ್ನೆಸ್ ಮಾಡ್ತಿರ್ತಾರೆ ಪಾರ್ಟ್ನರ್ಶಿಪ್ಪಲ್ಲಿ, ಅವರು ಮಧ್ಯದಲ್ಲಿ ಮೂರನೇ ವ್ಯಕ್ತಿ ಬಂದುಬಿಟ್ಟು ಒಂದು ಪಿನ್ ಇಟ್ಬಿಡೋದು ಅಥವಾ ಒಂದು ಕಡ್ಡಿ ಇಟ್ಬಿಡೋದು, ಅಂದರೆ ನಿಮ್ಮಿಬ್ಬರು ಸಂಬಂಧ ಹಾಳು ಮಾಡಬೇಕು ಅಂದ್ಕೊಂಡು. ಇಲ್ಲ ಅಂತಂದರೆ ನಿಮ್ದು ಯಾವುದೋ ಒಂದು ಕಂಪ್ನಿಯಿಂದ ನೀವು ಮಾರ್ಕೆಟಿಂಗ್ ಮಾಡ್ತಾ ಇರ್ತೀರ, ಅಲ್ಲಿ ಯಾವುದೋ ಒಂದು ಪಾಲಿಟಿಕ್ಸ್ ಮಾಡಿಬಿಡೋದು, ಅಥವಾ ತುಂಬ ಜನ ಕಾಂಟ್ರಾಕ್ಟರ್ಗಳು ಬಿಲ್ಲೇ ಆಗಿದ್ದಿರೋದು, ಬಿಲ್ಲೇ ಪಾಸ್ ಆಗಿರೋದಿಲ್ಲ ಅವ್ರದ್ದು. ಇಲ್ಲಿ ಕೈಯಿಂದ ಬಂಡವಾಳ ಹಾಕ್ಕೊಂಡು ಓಡಾಡ್ತಿರ್ತಾರೆ, ಅಲ್ಲಿ ಬಿಲ್ ಪಾಸ್ ಆಗದೆ ಇರುವಂಥದ್ದು. ಅಂತಹ ಕೆಲವೊಂದಿಷ್ಟು ಕಠಿಣವಾದ ಜಟಿಲವಾದಂಥ ಸಮಸ್ಯೆಗಳೆಲ್ಲ ಈಡೇರ್ತದೆ. ಅದರಿಂದ ಮುಕ್ತರಾಗ್ತೀರ ನೀವು. ಕುಟುಂಬದವರ ಭೇಟಿ. ಕುಟುಂಬದವರ ಭೇಟಿ ಅಂತಂದರೆ ತುಂಬ ಜನ ನಿಮ್ಮ ಅಣ್ಣ ತಮ್ಮಂದಿರಾಗಿರಲಿ, ಅಕ್ಕ ತಂಗಿಂದಿರಾಗಲಿ, ಒಂದು ಸಂಸಾರದ ತಾಪತ್ರಯಕ್ಕೆ ಬಿದ್ದರೆ ಎಲ್ಲೋ ವಿದೇಶದಲ್ಲಿ ತಮ್ಮ ಇರ್ತಾನೆ, ಅಥವಾ ಭಾರತದಲ್ಲಿ ಸ್ವದೇಶದಲ್ಲಿ ಅಣ್ಣ ಇರ್ತಾನೆ, ಅಥವಾ ಅಕ್ಕ ತಂಗಿಂದಿರದೆಲ್ಲ ಮದುವೆ ಆಗಿರ್ತದೆ, ಒಬ್ರಿಗೊಬ್ರು ನೋಡ್ದೇನೆ ತಿಂಗಳಾನ್ಗಟ್ಲೆ ಆಗಿರ್ತದೆ, ವರ್ಷಾನ್ಗಟ್ಲೆ ಆಗಿರ್ತದೆ. ಈ ಕಾಲನೇ ಹಾಗೆ. ಹಾಗಾಗಿ ನೀವು ಕುಟುಂಬದವರೆಲ್ಲ ಬಂದುಬಿಟ್ಟು ಭೇಟಿಯಾಗುವಂಥ ಒಂದು ಸುಸಂದರ್ಭ ಅತಿ ಶೀಘ್ರದಲ್ಲೇ ಇದೆ. ಮತ್ತು ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು. ಇಷ್ಟು ದಿನ ನಿಮ್ಗೆ ಆಗಿರುವಂಥದ್ದು ಕೆಲವೊಂದಿಷ್ಟು ಲಾಸ್ ಆಗಿರ್ಬೋದು, ನಷ್ಟದಲ್ಲಿ ನಿಮ್ಗೆ ನೆಮ್ಮದಿ ಹಾಳಾಗೋಗಿತ್ತು. ಅಂದರೆ ಕುಟುಂಬಸ್ಥರು ಮಾತಾಡಿದರೂ ಕೂಡ ನಿಮ್ಗೆ ಮಾತಾಡೋಕ್ಕೊಂದು ಮೂಡಿರಲಿಲ್ಲ, ಅಥವಾ ಯಾವುದೋ ಒಂದು ಕೆಲಸದಲ್ಲಿ ಕೆಲವೊಂದು ಸಾರಿ ನಾವು ಸೋತು ಸುಣ್ಣವಾದಾಗ ಏನಾಗ್ತದೆ ಕೇಳಿದ್ರೆ, ಯಾರು ಮಾತಾಡ್ಸಿದ್ರು ಕೂಡ ಮಾತಾಡೋಕ್ಕೊಂದು ಮೂಡು ಬರೋದಿಲ್ಲ, ಅವ್ರಿಗೆ ಚೆನ್ನಾಗಿ ಟ್ರೀಟ್ ಮಾಡೋಕ್ಕೂ ನಮ್ಮ ಹತ್ರ ಆಗದೆ ಇರುವಂಥದ್ದು. ಅಂಥವೆಲ್ಲ ದೂರ ಆಗಿಬಿಟ್ಟು ಈಗ ಕುಟುಂಬದವರನ್ನು ಚೆನ್ನಾಗಿ ನೋಡ್ಕೊಳ್ತೀರಾ. ಮತ್ತು ವಿಶೇಷವಾಗಿ ಕುಟುಂಬದವರ ಜೊತೆಗೆ ಒಂದು ಪ್ರವಾಸದ ಭಾಗ್ಯ ಕೂಡ ಇದೆ. ಅದು ವಿದೇಶ ಪ್ರವಾಸ ಆದರೂ ಆಗಿರ್ಬೋದು, ನಮ್ಮ ಸ್ವದೇಶದಲ್ಲೇ ಆದರೂ ಬೇರೆ ಬೇರೆ ರಾಜ್ಯಗಳಿಗೂ ಇರ್ಬೋದು. ಅದು ಬಿಟ್ಟು ಧಾರ್ಮಿಕ ಪ್ರವಾಸದ ಯೋಗ ಕೂಡ ಇದೆ ತುಲಾರಾಶಿಯವರಿಗೆ. ಮೊದಲೇ ದೈವಭಕ್ತರು ಖಂಡಿತವಾಗಲೂ ಕೂಡ ಅಂಥ ಒಂದು ಅವಕಾಶ ಸಿಕ್ಕರೆ ಹೋಗ್ಬಿಟ್ಟು ಬನ್ನಿ. ಇನ್ನು ಗುರುವಿನ ಮಹಾಪರಿವರ್ತನೆ ಖಂಡಿತವಾಗಲೂ ಕೂಡ ಸಂಪೂರ್ಣವಾಗಿ ಕೇಳಿ. ಗುರುವಿನಿಂದ ಅತ್ಯುತ್ತಮವಾದಂಥ ಫಲಗಳಿದೆ ಈ 3 ತಿಂಗಳಲ್ಲೂ ಕೂಡ. ನಿಮ್ಮ ಈ ಇಡೀ ವರ್ಷದ 20-25ನೇ ಸಾಲಿನ ಪ್ರಮುಖ ಘಟ್ಟ ಅಂತಂದರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್. ಖಂಡಿತವಾಗ್ಲೂ ಇದು ಕೇಳಿ ಮತ್ತು ಕೇಳಿಕೊಂಡು ಆ ಒಂದು ವಾಕ್ಯನ ಕಾರ್ಯರೂಪಕ್ಕೆ ತರುವಂಥದ್ದು ಮಾಡಿ, ಖಂಡಿತವಾಗ್ಲೂ ಯಶಸ್ಸು ಅಂತ ಸಿಗ್ತದೆ. ಅಕ್ಟೋಬರ್ 19ರಿಂದ ಡಿಸೆಂಬರ್ 3 ಗುರು ಉಚ್ಚವಾಗಿರುವಂಥದ್ದು. ಇದರಲ್ಲಿ ಏನಾಗ್ತದೆ ಕೇಳಿದ್ರೆ, ಇದರಿಂದ ಗುರು 10ನೇ ಮನೆಯಲ್ಲಿ ಸ್ಥಿರವಾಗಿದ್ದಾಗ ನಿಮ್ಮ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಮ್ಯಾನೇಜ್ಮೆಂಟ್ ಅಂತಂದರೆ ನೀವೊಬ್ಬರು ಬಿಸ್ನೆಸ್ ಮ್ಯಾನ್ ಆಗಿದ್ದರೆ ನಿಮ್ಮ ಕೆಳಗಡೆಗೆ ಸಾವಿರಾರು ಜನ ಕೆಲಸ ಮಾಡ್ತಾ ಇರ್ತಾರೆ, ಅಥವಾ ನೀವೊಬ್ಬರು ಟೀಮ್ ಲೀಡರ್ ಆಗಿದ್ದಿದ್ರೆ ನಿಮ್ಮ ಕೆಳಗಡೆ ಸಾವಿರಾರು ಜನ ಕೆಲಸ ಮಾಡ್ತಿರ್ತಾರೆ, ನೂರಾರು ಜನ ಕೆಲಸ ಮಾಡ್ತಿರ್ತಾರೆ. ಅಂತಹ ಒಂದು ಕೆಲಸದ ವಿಷಯದಲ್ಲಾಗಿರಲಿ ಅಥವಾ ಕೆಲಸದ ಕ್ಷೇತ್ರಗಳಲ್ಲಿ ನಿಮ್ಮ ಮ್ಯಾನೇಜ್ಮೆಂಟನ್ನು ಉತ್ತಮವಾಗಿ ನೀವು ಬಲಪಡಿಸ್ಕೊಳ್ತೀರಾ, ಒಂದು ಮಾದರಿ ಸೈನ್ಯದ ಥರ ಕಟ್ಕೊಳ್ತೀರಾ. ನಿಮಗೆ ಹೈಯರ್ ಎಂಡಿಂದ ನಿಮ್ಮ ಮ್ಯಾನೇಜ್ಮೆಂಟಿಂದ ನಿಮಗೂ ಕೂಡ ಒಂದು ಅಪ್ರಿಷಿಯೇಷನ್ ಬರುವಂಥದ್ದು, ಪ್ರಶಂಸೆ ಬರುವಂಥದ್ದು ಆಗ್ತದೆ.
ಹಾಗಾಗಿ ಯಾರೆಲ್ಲ ಮ್ಯಾನೇಜರ್ಸು, ಟೀಮ್ ಲೀಡರ್ಸು, ಕಂಪ್ನಿ ಎಂಪ್ಲಾಯಿಗಳು ಅಥವಾ ಕಂಪ್ನಿ ಓನರ್ಗಳು, ಅವರಿಗೆ ಅತಿ ಉತ್ತಮವಾದಂಥ ಒಂದು ಮ್ಯಾನೇಜ್ಮೆಂಟ್ ಒಂದು ರೂಪಣೆ ಮಾಡಿಕೊಳ್ಳಿಕ್ಕೆ ಈ ಸಮಯ ಸಂದರ್ಭ ಸೂಕ್ತವಾಗಿರುವಂಥದ್ದು. ಇನ್ನು ತುಂಬ ಜನ ಈ ಗೌರ್ಮೆಂಟಲ್ಲಿ ಕೆಲಸ ಮಾಡೋರಾಗಿರಲಿ, IT ಆಗಿರಲಿ, ನಾನ್ IT ಆಗಿರಲಿ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ನಿಮ್ಮ ಒಳಗೆ ಬಂದು ನಿಮಗೆ ಒಂದು ರೀತಿಯಾದ ಗಾಬರಿ, ಭಯ, ಕೆಲವೊಂದಿಷ್ಟು ಎಂಗ್ಸೈಟಿ ಅಂತ ಫೀಲಿಂಗ್ ಆಗ್ತಿತ್ತು. ನನ್ನ ಭವಿಷ್ಯ ಮುಂದೆ ಹೇಗೆ, ನಾನು ಹೇಗೆ ಮಾಡಬೇಕು, ಅಥವಾ ಹೇಗೆ ನಾನು ಹೋದರೆ ನಾನು ಸರಿ ದಾರಿಗೆ ಹೋಗ್ತೇನೆ, ಅಥವಾ ಏನು ಮಾಡಿದ್ರು ನನ್ನ ಕೈಗೂಡ್ತಾ ಇಲ್ವಲ್ಲ ಹೇಳುವಂಥದ್ದು. ಅಲ್ಲಿ ಮೂಲತಃ ಬಂದು ಅಲ್ಲಿ ವಾಸ್ತವದಲ್ಲಿ ಏನೂ ಭಯನೇ ಕಾಡುವಂಥದ್ದು ವಿಷಯನೇ ಇರೋದಿಲ್ಲ. ಆದರೆ ನಿಮಗೆ ನಿಮ್ಮಲ್ಲೇ ಒಂಥರ ಭಯ ಕಾಡುವಂಥದ್ದು, ಗಾಬರಿ ಆಗುವಂಥದ್ದು ಆಗ್ತಿತ್ತು ಕೆಲವೊಂದಿಷ್ಟು ಜನರಿಗೆ. ಅಂತಹ ಭಯ ಮತ್ತು ಗಾಬರಿಯಿಂದ ನೀವು ದೂರ ಆಗುವಂಥದ್ದು, ಆ ಭಯ ಎಲ್ಲ ದೂರ ಆಗ್ತದೆ ನಿಮಗೆ. ನೀವು ಧೈರ್ಯವಾಗಿ ಮುನ್ನುಗ್ಗಿ. ಆ ಭಯ ಅನ್ನುವಂಥದ್ದು ಹಿಡ್ಕೊಂಡು ಕೂತ್ಕೊಂಡ್ರೆ ನಿಜವಾಗ್ಲೂ ಕೂಡ ನಮ್ಮ ಭವಿಷ್ಯಕ್ಕೆ ಮಾರಕ, ಅದು ಭವಿಷ್ಯಕ್ಕೆ ಒಳ್ಳೆಯದಂತೂ ಅಲ್ಲ. ಎಷ್ಟೇ ಭಯ ಆದರೂ ಕೂಡ ಒಂದು ಕೆಲಸ ಮಾಡಿ, ನನ್ನ ಮಾತು ಕೇಳಿಬಿಟ್ಟು ನೀವು ಬೆಳಗ್ಗೆ ಆದರೆ ಒಂದು 6 ಗಂಟೆಗೂ 5 ಗಂಟೆಗೆ ಎದ್ದು ಮೆಡಿಟೇಷನ್ನು, ಜಾಗಿಂಗು ಅಥವಾ ವಾಕಿಂಗ್ ಮಾಡಿ, ಗಟ್ಟಿಯಾಗಿ ಒಂದು 4 ಲೀಟರ್ ನೀರು ಕುಡೀರಿ ಪ್ರತಿದಿನ, ಒಂದು 5 ಲೀಟರ್ ನೀರು ಕುಡೀರಿ. ನಿಮಗೆ ಅಂಥ ಎಂಗ್ಸೈಟಿಗಳು ದೂರ ಆಗ್ತದೆ, ಈ ಭಯ ಹೇಳುವಂಥದ್ದು ದೂರ ಆಗ್ತದೆ. ನಿಮಗೆ ನೀವೇ ಮೋಟಿವೇಟ್ ಆಗಬೇಕು, ನಿಮಗೆ ನೀವೇ ಮೋಟಿವೇಟರ್ ಆಗಿರಬೇಕು. ಆವಾಗಲೇ ನಮ್ಮ ಜೀವನ ರೂಪಣೆ ಮಾಡ್ಕೊಳ್ಳೋಕೆ ಸಾಧ್ಯ. ಈ ಗುರು ಮಹಾಪರಿವರ್ತನೆಯಿಂದ ಏನಾಗ್ತದೆ ಕೇಳಿದ್ರೆ, ಜೀವನದಲ್ಲಿ ಕೆಲವೊಂದಿಷ್ಟು ಅಂದುಕೊಳ್ಳದೆ ಇರುವಂತಹ ಒಂದು ಪರಿವರ್ತನೆಗಳಾಗುವಂಥದ್ದು. ಅದು ನಿಜವಾಗ್ಲೂ ಹೇಳ್ತೀನಿ, ಅದು ಕೆಟ್ಟದಂತೂ ಅಲ್ಲ, ತುಂಬ ಒಳ್ಳೆಯ ಪರಿವರ್ತನೆಗಳಾಗ್ತದೆ. ನಿಮ್ಮ ಬಿಸ್ನೆಸ್ಸಲ್ಲಿ ಅತಿಯಾದಂಥ ಒಂದು ಗ್ರೋತ್ ಕಾಣಬಹುದು. ನಿಮ್ಮ ಮಾಡ್ತಿರುವಂಥ ಕೆಲಸಗಳಲ್ಲಿ ನಿಮಗೆ ಅದರ ನಿರೀಕ್ಷೆನೇ ಇರೋದಿಲ್ಲ, ಅಂತಹ ಒಂದು ಪ್ರಮೋಷನ್ ಕೂಡ ಸಿಗ್ಬೋದು, ಅಂತಹ ಒಂದು ಸ್ಯಾಲ್ರಿ ಕೂಡ ನಿಮ್ಗೆ ಜಾಸ್ತಿ ಆಗ್ಬೋದು. ಅಥವಾ ಯಾರೋ ಒಬ್ಬರು ಮದುವೆನೇ ಆಗಿರೋದಿಲ್ಲ ನಿಮಗೆ, ತುಂಬ ವರ್ಷದಿಂದ ಒದ್ದಾಡ್ತಾ ಇರ್ತೀರಿ, ಪಟ್ ಅಂತ ಸಡನ್ ಸಡನ್ ಮದುವೆ ಆಗಿಬಿಡೋದು, ಒಂದು ಪಟ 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 ಅಂತ ಮಾತುಕತೆ ಮುಗಿದು ಮದುವೆ ಆಗುವಂಥದ್ದು. ಮತ್ತು ಕೆಲವಂಥ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದರೆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಭಯದಲ್ಲಿ ಕೂತ್ಕೊಂಡಿರೋರಿಗೆ ನಿಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಪಾಸಾಗಿಬಿಡ್ತೀರಾ ನೀವು. ಅಂಥ ಒಂದು ಚಮತ್ಕಾರ ಈ ಗುರುವಿನಿಂದ ನಡೀಲಿಕ್ಕಿದೆ. ಇನ್ನು ಯಾರಿಗೆಲ್ಲ ಕೆಲಸ ಸಿಕ್ಕಿರಲಿಲ್ಲ, ತುಂಬ ಜನರು ಬಂದುಬಿಟ್ಟು ಬಿಸ್ನೆಸ್ ಮಾಡಿಕೊಂಡು ಬಿಸ್ನೆಸ್ಸನ್ನು ಕೈ ಸುಟ್ಕೊಂಡು ಬೇರೆ ಕಂಪ್ನಿಗೆ ಮತ್ತೆ ಕೆಲಸಕ್ಕೆ ಹೋಗ್ತೀನಿ ಅಂತಂದವರು ಕೂಡ ಕೆಲವೊಬ್ರಿಗೆ ಕೆಲಸ ಸಿಗಲಿಲ್ಲ. ಹಾಗಾಗಿ ಅಂತಹ ವ್ಯಕ್ತಿಗಳಿಗೂ ಕೂಡ ಕೆಲಸ ಸಿಗುವಂಥದ್ದು. ಮತ್ತು ಈಗಾಗಲೇ ಯಾರೆಲ್ಲ ಕೆಲಸದಲ್ಲಿದ್ದಾರೋ ಅವರಿಗೆ ನೀವು ಅಂದುಕೊಂಡ್ರೆ ಕೆಲಸದ ಬದಲಾವಣೆಯೂ ಕೂಡ ಆಗ್ತದೆ, ಜಾಬ್ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಅದು ಬಿಟ್ಟು ನಿಮಗೊಂದು ಟ್ರಾನ್ಸ್ಫರು ಕೂಡ ಸಿಗುತ್ತೆ. ಅದಾದ ಮೇಲೆ ನಿಮಗೆ ಒಂದು ಪ್ರಮೋಷನ್ ಹೇಳುವಂಥದ್ದು ಕೂಡ 100% ಆಗುವಂಥದ್ದು ಆಗ್ತದೆ. ಆದರೆ ಪ್ರಯತ್ನ ನಿಮ್ಮದಿರಬೇಕು. ನಿಮ್ಮ ಗ್ರಹ ಗೋಚಾರ ಫಲ ಚೆನ್ನಾಗಿದೆ, ನಿಮ್ಮ ಜಾತಕ ಚೆನ್ನಾಗಿದೆ ಅನ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ಪರಿಶ್ರಮ ಅಗತ್ಯವಾಗಿರ್ತದೆ. ಸುರದ್ರೂಪಿಗಳು ತುಂಬ ಬುದ್ಧಿವಂತರು. ಬಿಸ್ನೆಸ್ ಫೀಲ್ಡಲ್ಲಿ ತುಲಾರಾಶಿಯವರಂಥ ಬುದ್ಧಿವಂತ ವ್ಯಕ್ತಿಗಳು ಬೇರೆ ಯಾರೂ ಇಲ್ಲ ಅಂದ್ಕೊಂಡು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಸಿಕ್ಕಿರುವಂಥ ಅವಕಾಶನ ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ಈ ವರ್ಷದ ಅತ್ಯಂತ ಉತ್ತಮ ಸಮಯ ಇದಾಗಲಿದೆ ನಿಮಗೆ. ಅದು ಯಾವುದು ಅಂತಂದರೆ ನವೆಂಬರ್ 19ರಿಂದ ಡಿಸೆಂಬರ್ 3ನೇ ತಾರೀಕುವರೆಗೆ.
ಎಂತಹ ಒಳ್ಳೊಳ್ಳೆ ಶುಭ ಕಾರ್ಯಗಳು ಮಾಡಬೇಕು ಅಂದ್ಕೊಂಡಿದ್ದೀರಿ, ಒಂದು ಮನೆಯ ಒಂದು ಫೌಂಡೇಶನ್ಗೆ ಮುಹೂರ್ತ ಮಾಡ್ಕೋಬೇಕು ಅಂದ್ಕೊಂಡಿದ್ದವರು, ಒಂದು ಆಫೀಸ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ದವರು, ಒಂದು ಮದುವೆ ಆಗಬೇಕು ಅಂದ್ಕೊಂಡಿದ್ದವರು, ಅಥವಾ ಬೇರೆ ಬೇರೆ ರೀತಿಯಾದಂಥ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದವರು, ಅದು ವಿದೇಶದಲ್ಲಾದರೂ ಬಂತು, ಸ್ವದೇಶದಲ್ಲಾದರೂ ಬಂತು, ಆಯಿತಾ? ಅದು ಗಂಡಾದರೂ ಬಂತು, ಹೆಣ್ಣಾದರೂ ಬಂತು, ನಾ ಇಬ್ಬರಿಗೂ ಸೇರಿಸ್ಬಿಟ್ಟೆ ಈ ರಾಶಿ ಭವಿಷ್ಯವನ್ನು ಹೇಳ್ತಾ ಇರುವಂಥದ್ದು. ಆದರೆ ಧೈರ್ಯ ನೀವು ತಗೋಬೇಕು. ಆ ಧೈರ್ಯ ನಿಮ್ಮಲ್ಲಿದ್ದರೆ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲಿಂದನೋ ಒಂದು ಅಡ್ಜಸ್ಟ್ಮೆಂಟ್ ಆಗಿಬಿಟ್ಟು ನಿಮಗೆ ಆ ಕಾರ್ಯನ ಮುಂದೂಡ್ಕೊಂಡು ಹೋಗ್ತದೆ, ಕಾರ್ಯನ ಮಾಡ್ಕೊಂಡು ಹೋಗ್ತೀರಾ ನೀವು, ಅದರಲ್ಲಿ ಯಶಸ್ಸು ಕೂಡ ಗಳಿಸ್ತೀರಾ. ದಯವಿಟ್ಟು ಈ ಭಯ ಹೇಳುವಂಥದ್ದನ್ನು ಬಿಡಿ. ಗುರು ಇಂತಹ ಒಳ್ಳೆಯ ಒಂದು ನಿಮಗೆ ಶುಭ ಫಲ ಕೊಡ್ತಾ ಇದ್ದಾನೆ ಅಂತಂದರೆ ನೀವು ಖುಷಿಯಿಂದ ಮುಂದುಗ್ಗಿ ಮಾಡಬೇಕು. ನನ್ನ ಜೊತೆಗೆ ದೇವರೇ ಇದ್ದಾನೆ ಅಂದ್ಕೊಂಡು ತಿಳ್ಕೊಂಡು ಮಾಡಿ, ಖಂಡಿತವಾಗ್ಲೂ ಕೂಡ ಉದ್ಧಾರ ಹೇಳುವಂಥದ್ದು ಆಗ್ತೀರಾ. ಇನ್ನು ಶಿಕ್ಷಣದ ವಿಚಾರಕ್ಕೆ ಬಂದರೆ ಶಿಕ್ಷಣ ಅತಿ ಉತ್ತಮವಾಗಿರುವಂಥದ್ದು. ಈಗಷ್ಟೇ ಅಂದೆ ನಾನು, ಯಾರೆಲ್ಲ ವಿದ್ಯಾರ್ಥಿಗಳು ನಾನು ಓದಿದ ತಲೆಗೆ ಹೋಗ್ತಾ ಇಲ್ಲ, ಅಥವಾ ಓದೋಕೆ ಕೂತ್ಕೊಳ್ಳೋಕೆ ಮನಸ್ಸು ಬರ್ತಾ ಇಲ್ಲ, ಅಥವಾ ನನಗೆ ಆ ಟೀಚರ್ ಹೇಳಿದ್ದೇ ಅರ್ಥ ಆಗಲಿಲ್ಲ ಅಂದ್ಕೊಂಡ್ಬಿಟ್ಟೆಲ್ಲ ಕಂಪ್ಲೇಂಟ್ ತೊಗೊಂಬರೋರು ಮನೆಗೆ, ಅಂಥವ್ರಿಗೂ ಕೂಡ ವಿದ್ಯೆ ಹೇಳುವಂಥದ್ದು ಪಟ್ಟಂತ ನಿಮ್ಮ ತಲೆಗೆ ಹೋಗುವಂಥದ್ದು, ಒಳ್ಳೆ ಜ್ಞಾನ ಸಂಪಾದನೆ ಮಾಡ್ತೀರಾ. ಮತ್ತು ಕೆಲವೊಂದಿಷ್ಟು ಎಕ್ಸ್ಟ್ರಾ ಕ್ಲಾಸ್ಗಳಿಗೆಲ್ಲ ನೀವು ಜಾಯ್ನ್ ಆಗುವಂಥದ್ದು, ಕೆಲವೊಂದಿಷ್ಟು ಕೋಚಿಂಗ್ ಸೆಂಟರ್ಗಳಿಗೆ ನೀವು ಅಡ್ಮಿಷನ್ ಮಾಡುವಂಥದ್ದು, ಸ್ವಿಮ್ಮಿಂಗ್ ಆಗಿರಲಿ, ಕರಾಟೆ ಆಗಲಿ, ಅಥವಾ ಬೇರೆ ಎಕ್ಸ್ಟ್ರಾ ಬೇರೆ ಗೇಮ್ಸ್ ಎಲ್ಲ ಇರ್ತಾವಲ್ಲ, ಅದಕ್ಕೆಲ್ಲ ಬಂದುಬಿಟ್ಟು ನೀವು ಜಾಯ್ನ್ ಆಗುವಂಥದ್ದು, ಅದನ್ನು ಪ್ರಾಕ್ಟೀಸ್ ಮಾಡಿ ಟ್ರೈನಿಂಗ್ ತೊಗೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗ್ತದೆ. ಇನ್ನು ನ್ಯಾಯ ದೇವತೆ ಶನಿ ಗ್ರಹದಿಂದ ಏನೆಲ್ಲ ನಿಮಗೆ ಲಾಭ ಇದೆ ಅಥವಾ ಏನೆಲ್ಲ ಬಂದ್ಬಿಟ್ಟು ನಷ್ಟ ಇದೆ ಅಂದ್ಕೊಂಡು ನೋಡೋದಿದ್ರೆ, ಮೊದಲೇ ನಿಮಗೆ ಶನಿ ವಕ್ರಿ. ಆದರೆ ಅಷ್ಟೊಂದೇನು ಶನಿಯಿಂದ ಒಳ್ಳೆಯದು ಇಲ್ಲ, ಕೆಟ್ಟದ್ದು ಇಲ್ಲ, 50-50. ಇದರಲ್ಲಿ ಮೊದಲನೇದಾಗಿ ಹೇಳ್ತೀನಿ, ನಿಮಗೆ ಕೊಟ್ಟ ಸಾಲ ಮತ್ತು ಕೆಲವೊಂದಿಷ್ಟು ನಿಂತಹ ಎಮೌಂಟ್ಗಳು, ಬರುವಂಥ ಎಮೌಂಟ್ಗಳು ಅದು ನಿಮಗೆ ರಿಟರ್ನ್ ಆಗುವಂಥದ್ದು. ಶನಿಗ್ರಹದಿಂದ ಈ ಸಾಲಗಳೇನು ವಾಪಸ್ ಬರಬೇಕಿತ್ತು ನಿಮಗೆ, ನೀವು ಕೊಟ್ಟಂತಹ ಸಾಲ, ನಾನು ಹೇಳ್ತಿರುವಂಥದ್ದು, ಕೊಟ್ಟಂತಹ ಸಾಲ ನಿಮಗೆ ರಿಟರ್ನ್ ಬರುವಂಥದ್ದು. ಮತ್ತು ನಿಮಗೇನಾದರೂ ಸಾಲ ಇದ್ದಲ್ಲಿ ಅದು ತೀರುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಕೂಡ ಈ 3 ತಿಂಗಳೊಳಗಡೆ ನಿಮ್ಗೆ ಇರುವಂಥ ಸಾಲಗಳು ತೀರ್ತದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಆರೋಗ್ಯ ಸ್ಥಿರವಾಗಿರ್ತದೆ, ಯಾವುದೇ ರೀತಿಯಾದಂಥ ಒಂದು ಭಯ ಬೇಡ, ತೊಂದರೆ ಇಲ್ಲ, ಮಸ್ತಾಗಿ ಕಟ್ಟು ಮಸ್ತಾಗಿರಿ. ಆದರೆ ದಿನ ಬೆಳಗ್ಗೆ ಎದ್ದು ಕೂಡಲೇ ಒಂದು ವ್ಯಾಯಾಮ ಮಾಡುವಂಥದ್ದಾಗಿರಲಿ, ಒಂದು ಪ್ರಾಣಾಯಾಮ ಮಾಡುವಂಥದ್ದಾಗಿರಲಿ, ಅದನ್ನು ರೂಢಿ ಮಾಡ್ಕೊಳ್ಳಿ. ಅದನ್ನು ರೂಢಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರ್ತೀರ ನೀವು. ಮುಂದೆ ನೋಡೋದಿದ್ರೆ ಕೆಲವೊಂದಿಷ್ಟು ತುಲಾರಾಶಿಯವರ ಕೆಲವೊಂದಿಷ್ಟು ಕೋರ್ಟ್ ಕೇಸ್ಗಳಿದ್ದಿದ್ದು, ಅದು ಪಿತ್ರಾರ್ಜಿತ ಆಸ್ತಿಯಾಗಿರ್ಬೋದು, ಆಫೀಸಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅಥವಾ ಯಾವುದೇ ಇನ್ನಿತರ ವಿಷಯಕ್ಕೆ ಒಂದು ಕೋರ್ಟ್ ಕೇಸ್ ಇದ್ದದ್ದು ಕೂಡ ನಿಮಗೆ ಜಯ ಸಿಗುವಂಥದ್ದು ಆಗ್ತದೆ. ಆದರೆ ಮಿಶ್ರ ಫಲ ಇಲ್ಲಿದೆ. ಕೆಲವೊಂದಿಷ್ಟು ನೀವು ಕಾಂಪಿಟೇಷನ್ಗೆ ನೀವು ಪಾರ್ಟಿಸಿಪೇಟ್ ಮಾಡುವಂಥದ್ದು, ಕೆಲವೊಂದಿಷ್ಟು ಸ್ಪರ್ಧೆಗಳಿಗೆ ಪಾರ್ಟಿಸಿಪೇಟ್ ಮಾಡುವಂಥದ್ದು, ಇದು ವಿದ್ಯಾರ್ಥಿಗಳಿಗೂ ಬಂತು.
ಇದರಲ್ಲಿ 50-50 ಆಗಿರ್ತದೆ ಫಲಿತಾಂಶ ಹೇಳುವಂಥದ್ದು, 50-50 ಆಗಿರ್ತದೆ. ಇಲ್ಲಿ ಪರಿಶ್ರಮಕ್ಕೆ ತಕ್ಕಂಥ ಫಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಗೊತ್ತಾ? ನೀವು ತುಂಬ ಕಠಿಣವಾದ ಒಂದು ಟ್ರೈನಿಂಗ್ ತೊಗೊಂಡು ನೀವು ಪಾರ್ಟಿಸಿಪೇಟ್ ಮಾಡಿದರೆ ಖಂಡಿತವಾಗ್ಲೂ ಗೆಲ್ತೀರ. ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಮಾಡಿದರೆ ಇಲ್ಲಿ ಗೆಲುವು ನಿಮ್ಮದಲ್ಲ, ಗೆಲುವು ಇಲ್ಲಿ ಬೇರೆಯವ್ರದ್ದೇ ಇರ್ತದೆ. ಹಾಗಾಗಿ ಸ್ವಲ್ಪ ಪರಿಶ್ರಮ ಕಠಿಣವಾಗಿರಲಿ. ಇನ್ನು ವಿದೇಶಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡುವವರು, ಅಂದರೆ ಒಂದು PR ಕೆಲಸ ಮಾಡೋರಾಗಿರ್ಬೋದು, ಅಥವಾ ವಿದೇಶದಲ್ಲಿ ಕಂಪ್ನಿಯನ್ನು ನಡೆಸ್ತಾ ಇರೋರಾಗಿರ್ಬೋದು, ಅಥವಾ ಹೋಟೆಲನ್ನು ನಡೆಸ್ಕೊಂಡಿರುವಂಥವ್ರಾಗಿರ್ಬೋದು, ಅವರಿಗೆ ಒಂದು ಶುಭ ಸುದ್ದಿ ಬರುವಂಥದ್ದಿದೆ. ಅದು ಯಾವುದು ಅಂದ್ಕೊಂಡು ನಿಮಗೆ ಇನ್ನೂ ಭವಿಷ್ಯದ ದಿನಗಳಲ್ಲಿ ಗೊತ್ತಾಗ್ಬೋದು. ನಿಮ್ಮ ನಿಮ್ಮ ಒಂದು ವ್ಯವಹಾರದ ಸಂಬಂಧವಾಗಿ ಒಂದು ಶುಭ ಫಲ ಅಥವಾ ಒಂದು ಶುಭ ಸುದ್ದಿ ನಿಮಗಿರ್ತದೆ. ಇನ್ನು ವಿದೇಶ ಪ್ರಯಾಣದ ಭಾಗ್ಯ ಕೂಡ ಇದೆ ತುಲಾರಾಶಿಯವರಿಗೆ, ಆಯಿತಾ? ಅಂಥ ಒಂದು ತುಲಾರಾಶಿಯವರಿಗೆ ಒಂದು ವಿದೇಶ ಪ್ರಯಾಣದ ಒಂದು ಪ್ರವಾಸದ ಭಾಗ್ಯ ಸಿಕ್ಕಿದರೆ ನೀವು ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ. ಜೀವನದಲ್ಲಿ ಯಾವತ್ತಿದ್ರೂ ಕೂಡ ದುಡಿಯೋದು, ತಿನ್ನೋದು, ಮುಗಿಯೋದ ಕತೆ ಅದು. ಕೆಲವೊಂದಿಷ್ಟು ಪ್ಲೇಸ್ಗಳು ಯಾವ ಏಜಲ್ಲಿ ನೋಡಬೇಕು, ಯಾವ ವಯಸ್ಸಲ್ಲಿ ನೋಡಬೇಕು, ಆವಾಗಲೇ ನೋಡಬೇಕು. ಅಂಥ ಅವಕಾಶ ಸಿಕ್ಕಿದರೆ ಹೋಗಿಬಿಟ್ಟು ನೋಡಿ ಎಂಜಾಯ್ ಮಾಡಿ, ಜೀವನನೂ ಕೂಡ ಎಂಜಾಯ್ ಮಾಡುವಂಥದ್ದು. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಈ ಶನಿಗ್ರಹದ ಫಲಗಳು ಏನು ಅಂತಂದರೆ ಒಂದು ಸ್ವಲ್ಪ ಇದರಲ್ಲಿ ಏರುಪೇರು ಇದೆ. ಯಾವಾಗ? ನವೆಂಬರ್ 28ರವರೆಗೆ, ಅಕ್ಟೋಬರ್ 1ರಿಂದ ನವೆಂಬರ್ 28ರವರೆಗೆ ಒಂದು ಸ್ವಲ್ಪ ಗಂಡ ಹೆಂಡತಿಗೆ ಬಂದುಬಿಟ್ಟು ಆರ್ಗ್ಯುಮೆಂಟ್ಗಳಾಗುವಂಥದ್ದು, ಇನ್ನು ಸ್ವಲ್ಪ ಮುಸುಕಿನ ಗುದ್ದಾಟಗಳಂತ ಆಗುವಂಥದ್ದು, ಇನ್ನು ವಾದಗಳಾಗುವಂಥದ್ದು, ನಾನಾ ನೀನ ಹೇಳುವಂಥದ್ದು, ನಾನು ದುಡಿತೀನಿ ನೀನು ದುಡಿತೀಯ, ಯಾಕೆ ನನಗೆ ನೀನು ಬೈತೀಯ, ಅಥವಾ ನನಗೆ ಯಾಕೆ ನೀನು ರಿಸ್ಟ್ರಿಕ್ಷನ್ ಆಗ್ತೀಯಾ, ಅಥವಾ ನೀನು ನನಗೆ ಯಾಕೆ ಸರ್ಕಲ್ ಆಗ್ತೀಯಾ ಹೇಳುವಂಥ ಮಾತುಗಳು ಹೆಂಡತಿ ಕಡೆಯಿಂದ. ಗಂಡ ಹೇಳ್ತಾನೆ ನನಗೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಸ್ವಾತಂತ್ರ್ಯನೇ ಇಲ್ವಲ್ಲ ಹೇಳುವಂಥದ್ದು. ಖುಷಿ ಸಂತೋಷದಿಂದ ಇರಿ. ಯಾಕಂತಂದರೆ ಗಂಡ ಹೆಂಡತಿ ಜಗಳ ಹೇಳುವಂಥದ್ದು ಉಂಡು ಮಲಗೋ ತನಕ ಇರಬೇಕು, ಅದಷ್ಟೇ. ಉಂಡು ಮಲಗಿ ಬೆಳಗ್ಗೆ ಆದರೂ ಕೂಡ ಇರ್ತದೆ ಅಂತಂದರೆ ಅದು ತಾರಕಕ್ಕೆ ಇರ್ತಾ ಹೋಗ್ತದೆ. ಅಂತಹ ಒಂದು ಕ್ಲ್ಯಾಶಸ್ಗಳು, ಜಗಳಗಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಬರುವಂತಹ ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಿಮ್ಮ ಪಾಲಿಗೆ ಒಂದು ವರದಾನವಾಗಿ ಬಂದಿದೆ. ಅದನ್ನು ಬಳಸ್ಕೊಳ್ಳಿ. ಆ 90 ದಿನನೂ ಬಳಸ್ಕೊಂಡು ಏನೇ ಏರಿರಲಿ ಪೇರಿರಲಿ, ನೀವು ಅದನ್ನು ಮೊದಲೇ ತುಲಾರಾಶಿಯವರು ಬ್ಯಾಲೆನ್ಸ್ಡ್ ಲೈಫು, ಅದನ್ನು ಬ್ಯಾಲೆನ್ಸಾಗಿ ತೊಗೊಂಡು ಹೋಗಿ, ಖಂಡಿತವಾಗ್ಲೂ ಕೂಡ ನಿಮ್ಮ ಭವಿಷ್ಯ ಹೇಳುವಂಥದ್ದು ತುಂಬ ಚೆನ್ನಾಗಿರ್ತದೆ. ಇಷ್ಟು ಹೇಳಿದ ಮೇಲೂ ಕೂಡ ಇನ್ನೂ ಸಮಸ್ಯೆ ಇದ್ದಲ್ಲಿ ನಿಮ್ಮ ಮೂಲ ಜಾತಕನ ಒಂದ್ಸರಿ ಪರಿಶೀಲನೆ ಮಾಡಿ, ಖಂಡಿತವಾಗ್ಲೂ ಕೂಡ ಅದಕ್ಕೆ ಒಂದು ಪರಿಹಾರ ಅಂತ ಇದ್ದೇ ಇರ್ತದೆ. ನಿಮ್ಮ ಜೀವನ ಚೆನ್ನಾಗೇ ಇರ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.